ಬಸವಾದಿ ಪ್ರಮಥರ ದಿವ್ಯ ಚೇತನಕ್ಕೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಲಿಂಗಾಯತ ಧರ್ಮದ ಪುನರುತ್ಥಾನಕ್ಕೆ ಕಾರಣಕರ್ತರಾಗಿರುವಂತಹ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಯತಿವರೇಣ್ಯರನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಆ ಪರಮ ಪರಂಪರೆಯ ಹತ್ತೊಂಬತ್ತನೆಯ ಪೀಠಾಧಿಪತಿಗಳಾಗಿ ನಮಗೆಲ್ಲ ಪರಮಾರಾಧ್ಯ ಗುರುಗಳಾಗಿರುವಂತಹ ಶ್ರೀಮನ್ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಪ್ರಕಾಶದಲ್ಲಿ ವಿಜಯಪುರದ ಜಗದ್ಗುರು ತೋಂಟದಾರ್ಯ ಅನುಭವ ಮಂಟಪದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದೇವೆ. ಈ ಸುಭಗ ಸುಂದರವಾಗಿರುವಂತಹ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ನಮ್ಮೆಲ್ಲರ ಪರಮಾರಾಧ್ಯ ಗುರುಗಳು, ಭಕ್ತಿ ಜ್ಞಾನ ವೈರಾಗ್ಯದ ಸಂಗಮವಾಗಿ ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇರುವಂತಹ ಶ್ರೀಮನ್ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಅಪ್ಪಂಗಳವರ ಪವಿತ್ರ ಚರಣಗಳಲ್ಲಿ ಭಕ್ತಿ ಪುರಸ್ಸರವಾದ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಜಗದ್ಗುರು ತೋಂಟದಾರ್ಯ ಅನುಭವ ಮಂಟಪದ ಎಲ್ಲ ಪದಾಧಿಕಾರಿಗಳಲ್ಲಿ, ನಾದ ನಿನಾದ ಸುನಾದಗಳ ಮೂಲಕ ಸಂಗೀತದ ಮೆರಗನ್ನು ತಂದುಕೊಟ್ಟಿರುವಂತಹ ಪ್ರತಿಭಾವಂತ ಸಂಗೀತಗಾರರಾದ ಅಮರೇಶ್ ಅವರೇ, ಹನುಮಂತ್ ಅವರೇ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರವಚನವನ್ನು ಬಿತ್ತರಿಸ್ತಾ ಇರುವಂತಹ ಶ್ರೀಯುತ ಮೋಹನ್ ಕಟ್ಟಿಮನಿಯವರೇ, ಅಭಿಷೇಕ್ ಅವರೇ, ವಿಜಯ್ ಅವರೇ, ಇಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಾವೆಲ್ಲರೂ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಕಾರ್ಯಕ್ರಮದ ಘನತೆ ಗೌರವಗಳನ್ನು ತಾವೆಲ್ಲ ಹೆಚ್ಚಿಸಿದ್ದೀರಿ. ಪ್ರಜ್ಞಾವಂತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮಗೆಲ್ಲ ಶರಣು ಶರಣಾರ್ಥಿ. ಜೋಳಿಗೆಯನ್ನು ಹಿಡಿದುಕೊಂಡೇ ಹುಟ್ಟಿದೆ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆಯದೇನೋ ತಪ್ಪಿಲ್ಲ. ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ, ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ. ಮೊದಲೇ ಹರಿದ ಜೋಳಿಗೆ ಸಾಲದ್ದಕ್ಕೆ ತೂತು ಬಿದ್ದ ಜೋಳಿಗೆ. ಈ ಜೋಳಿಗೆಯ ಹಿಡಿದುಕೊಂಡೇ ನಾ ತಿರುಗಿದೆ ಅರಿವಿನ ತಿರೆಯ ದೊರೆಗಳ ಮನೆ ಮನೆಗೆ. ಅವರು ನೀಡಿದರು ನಾ ಬೇಡಿದುದ ನಾ ಬೇಡದುದ, ಓಡಿ ಬಂದೆ ಮನೆಗೆ ಜೋಳಿಗೆಯ ನೋಡುವ ತುರದಿಂದ, ತೆರೆದೆ ಜೋಳಿಗೆ ಉಕ್ಕುವ ತವಕದಿಂದ. ನೋಡಿದೆ ಕೋಡಿದೆ ಬಾಡಿದೆ ಬರಿದೋ ಬರಿದು ಜೋಳಿಗೆ. ಈ ಜೋಳಿಗೆಯ ಹೊಲಿದುಕೊಳ್ಳದೆ ಅವರ ಬೇಡಿ ಫಲವೇನು, ಅವರು ನೀಡಿ ಫಲವೇನು? ಸ್ವತಂತ್ರ ಧೀರ ಸಿದ್ದೇಶ್ವರ, ಈ ಹರಿದ ಜೋಳಿಗೆಯ ಹೊಲಿದುಕೊಳ್ಳಲು ಶ್ರದ್ಧೆಯ ಸೂಜಿಯ ಸಿದ್ಧಿಯ ದಾರವ ನೀಡ, ಎಲ್ಲ ನೀಡುವ ನೀನು, ಎಲ್ಲ ನೀಡುವ ನೀನು.
ನಾನು ಪ್ರವಚನದ ಆರಂಭದ ದಿನ ಈ ವಚನವನ್ನು ಹೇಳಿಯೇ ನಾನು ಪ್ರಾರಂಭ ಮಾಡಿದ್ದೆ. ಸಿದ್ದಯ್ಯ ಪುರಾಣಿಕರು ಎಷ್ಟು ಮನೋಜ್ಞವಾಗಿ ಬರೆದಾರಂದ್ರೆ, ನಾವೆಲ್ಲರೂ ಜೋಳಿಗೆಯನ್ನು ಹಿಡಿದುಕೊಂಡ ಹುಟ್ಟೀವಿ. ಆ ಜೋಳಿಗೆ ಹೆಂಗದ ಅಂದ್ರೆ ಅರಿವೆಯ ಜೋಳಿಗೆ ಅಲ್ಲ ಅದು, ಅರಿವಿನ ಜೋಳಿಗೆ ಅದು. ತುಂಬುವಂತಹ ಜೋಳಿಗೆ ಅಲ್ಲ ಅದು, ತುಂಬಲಾರದಂತಹ ಜೋಳಿಗೆ ಅದು. ಅದಕ್ಕೆ ತೂತುಗಳು ಬಹಳ ಬಿದ್ದಾವ. ತೂತುಗಳು ಬಹಳ ಬಿದ್ದಿದ್ದಕ್ಕಾಗಿ ಆ ಜೋಳಿಗೆ ತುಂಬಂಗಿಲ್ಲ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಈ ವಚನವನ್ನು ನಾನು ಯಾಕೆ ಹೇಳಿದೆ ಅಂದರೆ, ಯಾರ್ಯಾರ ಜೋಳಿಗೆಗಳು ಹರಿದಿದ್ದುವಲ್ಲ, ಆ ಜೋಳಿಗೆಗಳನ್ನು ತಮ್ಮ ಮಾತೆಂಬುದು ಜ್ಯೋತಿರ್ಲಿಂಗ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಜ್ಯೋತಿರ್ಲಿಂಗ ಸದೃಶ ಮಾತುಗಳು ಅನ್ನುವಂತಹ ಸೂಜಿಯಿಂದ, ತಮ್ಮ ಅನುಭವ ಅನ್ನುವಂತಹ ದಾರದಿಂದ ಯಾರ್ಯಾರ ಜೋಳಿಗೆಗಳು ಹರಿದಿದ್ದುವಲ್ಲ, ಆ ಜೋಳಿಗೆಗಳನ್ನು ಹೊಲಿದಿರುವಂತಹ ಶ್ರೇಯಸ್ಸು ಅಲ್ಲಮ ಪ್ರಭುಗಳಿಗೆ ಸಲ್ಲುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ತೀವಿ. ಬಸವಣ್ಣನವರು, ಅಲ್ಲಮ ಪ್ರಭುದೇವರು, ಎಂಥ ಯೋಗ ಯೋಗ, ಎರಡು ದಿವ್ಯ ಮೂರ್ತಿಗಳು. ನನಗೆಷ್ಟು ಖುಷಿ ಅನಿಸ್ತದೆ ಅಂದ್ರೆ, ಬಸವಣ್ಣನವರು ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಟುಕೊಂಡು ಬಹಳ ದೊಡ್ಡದಾಗಿರುವಂತಹ ಕ್ರಾಂತಿಯನ್ನೇ ಮಾಡ ಮಾಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಒಂದು ಚಳವಳಿಯನ್ನ ಹಮ್ಮಿಕೊಳ್ತಾರೆ. ಅಲ್ಲಮ ಪ್ರಭುದೇವರು ಅನುಭವದ ಎತ್ತರಕ್ಕೆ ಏರಿದಂಥವರು. ಅವರನ್ನು ಹಿಡಿಯುವುದು ಬಹಳ ಕಷ್ಟ, ಯಾಕಂದ್ರೆ ಅವರು ಜ್ಞಾನಿಗಳು. ಆದರೆ ಒಂದು ವ್ಯತ್ಯಾಸ ಏನು ಅಂದ್ರೆ, ಅಲ್ಲಮ ಪ್ರಭುದೇವರ ಅನುಭವ ಬಹಳ ಎತ್ತರಕ್ಕೆ ಏರಿರುವಂಥದ್ದು. ಬಹುತೇಕ ನೀವು ಅಲ್ಲಮ ಪ್ರಭುದೇವರ ವಚನಗಳನ್ನು ಅಧ್ಯಯನ ಮಾಡಿದ್ರಿ ಅಂದ್ರೆ ಅಲ್ಲಿ ಸಾಮಾಜೀಕರಣದ ಹೊಳವು ಬಹಳಷ್ಟು ಸಿಗಂಗಿಲ್ಲ. ಅಲ್ಲಮ ಪ್ರಭುದೇವರ ಲಕ್ಷ್ಯ ಏನಿದ್ರು ಆತ್ಮೋನ್ನತಿ ಕಡೆಗೆ ಇರ್ತದೆ, ಅನುಭವದ ಕಡೆಗೆ ಇರ್ತದೆ. ಒಬ್ಬ ಮನುಷ್ಯ ಆನುಭಾವಿಕವಾಗಿ ಎಷ್ಟು ಮೇಲಕ್ಕೆ ಎತ್ತರಕ್ಕೆ ಹೋಗಬಹುದು ಅನ್ನುವುದಕ್ಕೆ ಅವರು ವಿವಿಧ ಮಜಲುಗಳನ್ನು ತೋರಿಸ್ತಾ ಹೋಗ್ತಾರೆ. ಆದರೆ ಬಸವಣ್ಣ ಹಂಗಲ್ಲ. ಬಸವಣ್ಣನವರ ದೃಷ್ಟಿ ಎಲ್ಲಿದೆ ಅಂದ್ರೆ ನಮ್ಮೆಲ್ಲರ ಮೇಲೆ ಅದ. ನಾನೊಬ್ಬನೇ ಶಾಣೆ ಆಗಿಬಿಟ್ರೆ ನಡೆಯಂಗಿಲ್ಲ, ಆತ್ಮ ಕಲ್ಯಾಣದ ಜೊತೆಗೆ ಸಮಾಜ ಕಲ್ಯಾಣವನ್ನು ಸಾಧಿಸಬೇಕು ಅಂತ ಹೇಳಿ ಬಹುದೊಡ್ಡ ಚಳುವಳಿಯನ್ನು ಹುಟ್ಟು ಹಾಕಿದಂಥವರು ಅಂದ್ರೆ ಮಹಾತ್ಮ ಬಸವಣ್ಣನವರು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಕೊಳ್ಬೇಕು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನು. Those who have money build temples, what can I build a poor man am I? My body shrine, its pillars are my legs, golden pinnacle my hat. Hear me Kudala Sangama, there is destruction for physical temple, there is no destruction for that of knowledge ಅಂತ. ಈ ಫಿಸಿಕಲ್ ಆಗಿ ಕಟ್ಟಿರುವಂತಹ ಸ್ಥಾವರಗಳು ಬೀಳ್ತಾವ, ಜಂಗಮತ್ವ ಅನ್ನೋದು ಯಾವಾಗಲೂ ಉಳಿತದ ಅನ್ನುವಂತಹ ಒಂದು ಅದ್ಭುತವಾದ ಮಾತುಗಳನ್ನು ಹೇಳ್ತಾರೆ. ನೀವು ಅಲ್ಲಮ ಪ್ರಭುದೇವರ ವಚನಗಳನ್ನು ಕೂಡ ನೀವು ಅಧ್ಯಯನ ಮಾಡಿದರೆ ಗೊತ್ತಾಗ್ತದೆ, ಅವರು ಇಂಥದ್ದೇ ಒಂದು ವಚನ ಬರೆದಾರೆ. ನನ್ನ ಕಾಲುಗಳು ಕಂಬಾದವು, ನನ್ನ ಶಿರ ಸುವರ್ಣ ಕಳಶ ಆಯಿತು, ನಾನು ಆತ್ಮೋನ್ನತಿ ಕಡೆಗೆ ನಾನು ಹೋಗಬೇಕು ಅನ್ನೋದ್ರ ಬಗ್ಗೆ ಅವ್ರು ಗಮನ ಹರಿಸ್ತಾರ ಹೊರತು ಈ ಉಳ್ಳವರು ಇಲ್ಲದಂಥವರು ಇವ್ರ ಬಗ್ಗೆ ಮಾತಾಡಲ್ರಿ ಅವರು. ಅವ್ರ ಮಾತುಗಳು ಏನಿದ್ರು ಕೂಡ ಆತ್ಮ ಕಲ್ಯಾಣ, ಆತ್ಮೋನ್ನತಿ ಬಗ್ಗೆನೇ ಮಾತಾಡ್ತಾರ ಅವ್ರು. ನೋಡ್ರಿ, ಒಬ್ಬೊಬ್ಬರು ಮಹಾತ್ಮರದು ಒಂದೊಂದು ವಿಶೇಷ ಇರ್ತದೆ. ಬಸವಣ್ಣನವರ ಕರಳು ಎಲ್ಲಿ ಜಗತ್ತಿತ್ತು ಅಂದ್ರೆ ಜನಸಾಮಾನ್ಯರ ಕಡೆಗೆ ಜಗತ್ತಾ ಇತ್ತು. ಆ ಸಮಾಜದಲ್ಲಿ ನಿಮ್ನ ವರ್ಗಕ್ಕೆ ಸೇರಿರುವಂತಹ ಎಲ್ಲರನ್ನ ಮೇಲಕ್ಕೆತ್ತರಿಸಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೈ ಹಾಕಿ ಗೆದ್ದಿರುವಂತವರು ವಿಶ್ವಗುರು ಬಸವಣ್ಣನವರು. ಬಹಳ ಚಂದ ಚಂದ ಕಥೆಗಳದಾವ ಬಸವಣ್ಣವ್ರ ಬಗ್ಗೆ, ಎಷ್ಟು ಹೇಳೋದು, ಏನ್ ಹೇಳೋದು. ಸಂಬೋಳಿ ನಾಗಣ್ಣ ಅಂತ ಒಬ್ಬಿದ್ರು, ಬಹಳ ಚಂದ ಒಂದು ಕತೆ ಅದು. ಕೆಳವರ್ಗಕ್ಕೆ ಸೇರಿರುವಂತಹ ಒಬ್ಬ ವ್ಯಕ್ತಿ ಮೇಲ್ವರ್ಗದವರ ಓಣಿಯೊಳಗೆ ಹಾದು ಹೋದ ಅಂತ ಹೇಳಿ ಎಷ್ಟು ಬಡದಿದ್ರು ಅಂದ್ರೆ ಮುಖ ಎಲ್ಲ ಬಾತ್ ಬಿಟ್ಟಿತ್ತು, ಕಣ್ಣೆಲ್ಲ ಊದಿ ಬಿಟ್ಟಿತ್ತು, ರಕ್ತದ ಮಡುವಿನೊಳಗೆ ಬಿದ್ದಿದ್ದ. ಇನ್ನೊಂದಿಷ್ಟರೊಳಗೆ ಜೀವ ಹೋಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಬಸವಣ್ಣನವರು ಹಾದು ಹೋಗುವಾಗ ನೋಡಿದರು, ಕರುಳು ಚುರ್ರು ಅಂತ ಬಸವಣ್ಣವ್ರದ್ದು. ಈ ವ್ಯಕ್ತಿಯನ್ನು ಯಾಕೆ ಇಷ್ಟು ಬಡದಾರ ಅವ್ರಿಗೆ ಗೊತ್ತಾಗ್ಬಿಡ್ತು. ಮೂಲಭೂತವಾದಿಗಳು ಇಷ್ಟು ಬಹಳ ತ್ರಾಸ ಪಟ್ಟಾರ. ಅವಾಗ ಹೋಗಿ ಅವನನ್ನು ಎತ್ತರಿಸಬೇಕು ಅಂತ ಹೇಳಿ ಬಸವಣ್ಣನವರು ಅವನನ್ನು ಮುಟ್ಟಿ ಎಬ್ಬಿಸ್ಬೇಕು ಅಂತ ಹೋಗುವಂಥ ಸಂದರ್ಭದಲ್ಲಿ, ಯಾವ ಸಂದರ್ಭದಲ್ಲಿ ಬಸವಣ್ಣನವರ ಸ್ಪರ್ಶ ಆಯ್ತಲ್ಲ, ಬಸವಣ್ಣ ಅಂದ. ಯಾರ್ರೀ? ಸಂಬೋಳಿ ನಾಗಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ, ನಿಮ್ನ ವರ್ಗಕ್ಕೆ ಸೇರಿದಂತಹ ವ್ಯಕ್ತಿ. ಬಸವಣ್ಣ ಅಂದ. ಕಣ್ಣ ಕಾಣಿಸುವಲ್ವೋ, ಕಣ್ಣು ತುಂಬ ರಕ್ತ ಆಡಕತ್ತದ, ರಕ್ತದ ಮಡುವಿನೊಳಗೆ ಬಿದ್ದಿ ನಾನಾ ಬಸವಣ್ಣ ಅನ್ನೋದು ನಿನಗೆ ಹೆಂಗ ಗೊತ್ತಾಯ್ತಪ್ಪ ಅಂತ ಬಸವಣ್ಣವ್ರು ಕೇಳಿದಾಗ ಸಂಬೋಳಿ ರಾಗ ನಾಗಣ್ಣ ಒಂದು ಬಹಳ ಚಂದ ಒಂದು ಮಾತು ಹೇಳ್ದ. ನೀನ ಬಸವಣ್ಣ ಅಂತ ನನಗೆ ಹೆಂಗ ಗೊತ್ತಾಯ್ತು ಅಂದ್ರೆ, ಬಿದ್ದವರನ್ನ ಎಬ್ಬಿಸುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಬಸವಣ್ಣ. ನಿನ್ನ ಬಿಟ್ಟು ಯಾರು ಎಬ್ಬಿಸ್ತಾರಪ್ಪ ನಮ್ಮನ್ನ, ನೀನೇ ನಮ್ಮನ್ನ ಎಬ್ಬಿಸಬೇಕಲ್ಲ ಅಂತ ಆ ಮಾತುಗಳನ್ನ ಹೇಳಿರುವಂತದ್ದನ್ನ ಕೇಳಿದರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಯಕ ಕೈಂಕರ್ಯವನ್ನು ಮಾಡಿದಂಥವ್ರು ಯಾರು ಅಂದ್ರೆ ವಿಶ್ವಗುರು ಬಸವಣ್ಣನವರು. ಆತ್ಮ ಕಲ್ಯಾಣ ಒಂದು ಕಡೆಗೆ, ಸಮಾಜ ಕಲ್ಯಾಣ ಮತ್ತೊಂದು ಕಡೆಗೆ. ನಾನು ನಿನ್ನೆ ಹೇಳ್ತಿದ್ದೆ, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಷಟ್ಸ್ಥಲವೇ ಆತ್ಮವಾಗಿ ಲಿಂಗಾಯತರು ಬದುಕಬೇಕು ಅಂತ ಹೇಳ್ತಿದ್ನಲ್ಲ. ಇಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸುವಂತಹ ಅಂಶ ಏನು ಅಂದ್ರೆ, ಷಟ್ಸ್ಥಲಗಳು ಆತ್ಮಸ್ವರೂಪವಾಗಿರ್ತಾವ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಆರು ಸ್ಥಳಗಳದಾವ. ಇಲ್ಲಿ ನೋಡ್ರಿ, ನಾವು ಸೂಕ್ಷ್ಮವಾಗಿ ಏನು ಗಮನಿಸಬೇಕು ಅಂದ್ರೆ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ ಈ ನಾಲ್ಕು ಸ್ಥಳಗಳವರೆಗೆ ಆತ್ಮ ಕಲ್ಯಾಣದ ಬಗ್ಗೆ ನಾವು ಮಾತಾಡೋದು. ಶರಣ ಸ್ಥಿತಿ ಯಾವಾಗ ಬರ್ತದೆ ಅಂದ್ರೆ, ಅದು ಸಮಾಜ ಕಲ್ಯಾಣಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಆ ಹಂತವನ್ನು ಏರ್ತಾನೆ. ಆಮೇಲೆ ಐಕ್ಯ ಆಗುವಂಥದ್ದು ಒಂದು ಅದ್ಭುತವಾಗಿರುವಂತಹ ತತ್ವಗಳನ್ನು ಬಸವಣ್ಣನವರು ಕೊಟ್ಟಿರೋಣದರಿಂದ ಆ ಕಾರಣಕ್ಕಾಗಿನೇ ಚನ್ನ ಬಸವಣ್ಣನವರು ಆ ಮಾತು ಹೇಳಿದರು. ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಅದನ್ನೇ ಗಂಡ ಬೇರುಂಡ ಅನ್ನುವಂತಹ ಪಕ್ಷಿಗೆ ತಲೆ ಎರಡದಾವ, ದೇಹ ಒಂದೇ ಅದ. ಒಂದರ ಬಾಯಿಯೊಳಗೆ ಹಾಲು ಹಾಕಿ ಮತ್ತೊಂದರ ಬಾಯಿಯೊಳಗೆ ನಾವು ವಿಷ ಹಾಕಿ ಬಿಟ್ಟಿವಿ ಅಂದ್ರೆ ಆ ಪಕ್ಷಿ ಸತ್ತು ಹೋಗ್ತದೆ. ನೀನು ಎಡಗೈಯೊಳಗೆ ಲಿಂಗವನ್ನು ಹಿಡಿದು ಲಿಂಗ ಪೂಜೆಯನ್ನು ಮಾಡಿ ಮೂರು ಫೂಟ್ ಅಂತ ಹೇಳ್ತಿ ಖರೆ ಅದಪ್ಪ, ಸಮಾಜ ಕಲ್ಯಾಣ ನೀನು ಸಾಧಿಸ್ಲಿಲ್ಲ ಅಂದ್ರೆ ನಿನ್ನ ಜೀವನ ವ್ಯರ್ಥವಾಗಿ ಹೋಗ್ತದೆ. ಲಿಂಗವ ಪೂಜಿಸಿ ಜಂಗಮವ ಮರೆತಡೆ ನಾಯಕ ನರಕ ತಪ್ಪದು, ಕುಂಭಿನಿ ನರಕ ತಪ್ಪದು ಅನ್ನುವಂತಹ ಒಂದು ತೀರ್ಪನ್ನ ಚನ್ನಬಸವರನವರು ನೀಡುತ್ತಾರೆ. ಅಂದ್ರೆ ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ ಎರಡನ್ನೂ ಸಾಧಿಸಿಬಿಟ್ಟಿವಿ ಅಂದ್ರೆ ಒಬ್ಬ ಶರಣ ಸಂಪೂರ್ಣವಾಗಿ ತನ್ನ ಬದುಕನ್ನ ಸಾಗಿಸಿದಂತಾಗುತ್ತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಚಿಂತನೆ ಮಾಡಬೇಕು. ಲೋಕ ಕಲ್ಯಾಣ ಮಾಡೋದು ಎಷ್ಟು ಸಾಧ್ಯದ ಅಷ್ಟು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡೋದು. ಸಾಲಿ ಒಳಗೆ ಸರ್ ಕೇಳಿದ್ರು, ತಮ್ಮ ಎದ್ದಿಂದ್ರ ಮ್ಯಾಲ ಮುಂದೆ ಏನಾಗ್ಬೇಕಂತ ಮಾಡಿ ಅಂತ ಕೇಳಿದ್ರು. ಆ ಹುಡುಗ ಎದ್ದು ನಿಂತು ಹೇಳ್ದ, ಸರ್ ನಾ ಮುಂದೆ ರವಿ ಬೆಳಗೆರೆ ತರ ಆಗ್ಬೇಕಂತ ಮಾಡೀನ್ರಿ ಅಂತ. ಯಾಕೆ ರವಿ ಬೆಳಗೆರೆ ಹಂಗ ಆಗ್ಬೇಕಂತ ಇವತ್ತು ಸರ್ ಕೇಳಿದ್ರು. ಏನಿಲ್ರಿ, ಕಾರ್ಯಕ್ರಮ ಅದು ಟಿವಿ ಒಳಗೆ ನಡೆಸ್ಕೊಡ್ತಾರೆ, ಭಾಳ ಚಂದ ನಡೆಸ್ತಾರ್ರಿ, ನಾನು ಅವ್ರಂಗ ಆಗ್ಬೇಕಂತೇನ್ರಿ. ಮತ್ತೊಬ್ಬ ಹುಡುಗನ ಕೇಳಿದ್ರು, ನೀ ಯಾರಂಗ ಆಗ್ಬೇಕಂತಿ ಅಂತ ಕೇಳಿದ್ರು. ನಾ ಅಮಿತಾಬ್ ಬಚ್ಚನ್ ನಂಗೆ ಆಗ್ಬೇಕಂತ ಮಾಡೀನ್ರಿ ಸರ್ ಅಂತ ಅವ ಹೇಳ್ದ. ಯಾಕೆ ಅಮಿತಾಬ್ ಬಚ್ಚನ್ ಆಗ್ಬೇಕಂತ ಮಾಡಿ ಅಂತ ಸರ್ ಕೇಳಿದಾಗ ಆ ಹುಡುಗಂದ, ಏನಿಲ್ರಿ, ಕೌನ್ ಬನೇಗ ಕರೋಡಪತಿ ಅಂತ ಕಾರ್ಯಕ್ರಮ ನಡೆಸ್ಕೊಡ್ತಾರ, ಕಂಪ್ಯೂಟರ್ ಲಾಕ್ ಕರ್ ದೀಜಿ ಅಂದ್ರ ಅಂದ್ರ ನಮ್ಮ ಮೈ ರೋಮಾಂಚನ ಆಕೈತ್ರಿ ಸರ್. ಅವ್ರ ಧ್ವನಿ ಕೇಳಿದ್ರೆ ಯಾರ್ಯಾರು ಗೆಲ್ತಾರಲ್ರಿ, ಕೋಟಿ ರೂಪಾಯಿ ಚೆಕ್ಕಿಗೆ ಹಿಂಗೆ ಸೈನ್ ಮಾಡಿ ಹಂಗ ಕೊಟ್ಟು ಬಿಡ್ತಾರ್ರಿ, ನಾನು ಮುಂದೆ ದೊಡ್ಡವಾಗ ನಂಗೆ ಆಗ್ಬೇಕಂತ ಮಾಡಿ ನೋಡ್ರಿ ಅಂತ. ಚಪ್ಪಾಳೆ ತಟ್ರಿ ಎಲ್ಲಾರು. ಇಲ್ಲಲ್ಲ ಇಲ್ಲಲ್ರಿ, ಅಲ್ಲಿ ಅಲ್ಲಿ ಸರ್ ಹೇಳಕತ್ತಾರ ಕ್ಲಾಸ್ನ್ಯಾಗ, ನೀವು ತನ್ಮಯ ಆಗಿರ್ರಿ, ಆ ಕಥೆಯೊಳಗೆ ತನ್ಮಯ ಆಗಿರ್ರಿ. ಚಪ್ಪಾಳೆ ತಟ್ರಿ ಎಲ್ಲರೂ ಅಂದ್ರು ಸರ್. ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ಭಾಳ ಚಲೋ ಆತ್ ಬಿಡಪ್ಪ ಅಂದ್ರು. ಮತ್ತೊಬ್ಬ ಹುಡುಗನ ಎಬ್ಬಿಸಿದ್ರು, ತಮ್ಮ ನೀ ಏನಾಗ್ಬೇಕಂತ ಮಾಡಿ? ಸರ್ ನಾ ಸಚಿನ್ ತೆಂಡೂಲ್ಕರ್ ಆಗ್ಬೇಕಂತ ಮಾಡೀನ್ರಿ. ವಿಶ್ವದ ಶ್ರೇಷ್ಠ ಬೌಲರ್ಗಳಂತ ಯಾರದಾರ ಅಂಥವ್ರಿಗೂ ಕೂಡ ಎಷ್ಟ್ ಚಂದ ಸ್ಟ್ರೇಟ್ ಡ್ರೈವ್ ಹೊಡಿತಾರ್ರಿ ಸರ್ ಅವರು. ಸ್ಕ್ರಿಜ್ ತಗೊಂಡು ಒಂದು ಗೆರೆ ಹೊಡೆದಂಗ ಆಗ್ತದ, ನಾನು ಹಂಗ ಆಗ್ಬೇಕಂತ ಆಸೆ ನೋಡ್ರಿ. ತಂಗಿ ನೀ ಏನಾಗ್ಬೇಕಂತ ಮಾಡಿ? ನಾ ಸುನೀತಾ ವಿಲಿಯಮ್ಸ್ ಆಗ್ಬೇಕಂತ ಮಾಡೀನ್ರಿ. ಭಾರತದ ಮೂಲದವರಾಗಿರುವಂತಹ ಸುನೀತಾ ವಿಲಿಯಮ್ಸ್ ಅವರು ಅಮೆರಿಕದ ಗಗನಯಾನಿಯಾಗಿ ಆರು ತಿಂಗಳುಗಳವರೆಗೆ ಗಗನಯಾನವನ್ನು ಮಾಡಿ ಹೋಗುವಾಗ ಭಾರತ ದೇಶದಿಂದ ತನ್ನ ಅಜ್ಜಿ ಮಾಡಿಕೊಟ್ಟಿರುವಂತಹ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ಹೋದ್ರು. ನಾನು ನನ್ನ ದೇಶದ ಸಂಸ್ಕೃತಿಯನ್ನು ಮ್ಯಾಲ ಒಯ್ಬೇಕಂತ ಮಾಡಿ ನೋಡ್ರಿ. ಮತ್ತೆ ಚಪ್ಪಾಳೆ ತಟ್ರಿ, ಮತ್ತೆ ತಟ್ಟಿದ್ರಿ ಎಲ್ಲರೂ ಅಲ್ಲಿ. ಬಹಳ ಖುಷಿ ಪಟ್ರಿ ಎಲ್ಲರೂ. ಒಂದು ಸಣ್ಣ ಹುಡುಗಿ ಮುಖ ಸಪ್ಪಗೆ ಮಾಡ್ಕೊತ ಕೂತಿತ್ರಿ ಅಲ್ಲಿ. ಲಕ್ಷ ಆ ಕಡೆ ಹೋತ್ರಿ ಸರ್, ತಂಗಿ ನೀ ಏನಾಗ್ಬೇಕಂತ ಮಾಡಿ? ಅವಾಗ ಹುಡುಗಿ ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಟ್ಕೊಂತ ಬಂದಳು. ಸರ್ ಮುಂದೊಂದು ದಿನ ನಾ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತ ನೋಡ್ರಿ ಅಂತ. ಈಗ ನೀವು ಚಪ್ಪಾಳೆ ತಟ್ಟಬೇಕ್ರಿ ಕರೆ.
ನಾನು ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತ ನೋಡ್ರಿ ಸರ್ ಅದು. ಅವಾಗ ಸರ್ ಕೇಳಿದ್ರು, ಅಲ್ಲವಾ ನಾಲ್ಕನೇತೆ ಓದುವಂತ ಹುಡುಗಿ ನೀನು, ಚಲೋ ತಂಗಿ ಆಟ ಆಡಿ ಮುಂದೆ ನೀ ಏನಾಗಬೇಕಂತ ಮಾಡಿ ಅಂತ ಹುಡುಗರನ್ನ ಕೇಳ್ರೆ ನಾ I A S officer ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೇಳಿದ್ರೆ ನೀ ಯಾಕೆ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತಿ ಅಂತ ಸರ್ ಕೇಳಿದಾಗ ಆ ಹುಡುಗಿ ಹೇಳಿದ್ಲು, ಸರ್ ನಾ ಯಾಕೆ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತೀನಿ ಅಂದ್ರೆ ನಮ್ಮಪ್ಪ ನಮ್ಮ ಅವ್ವಗ ನಾನು ಒಬ್ಬಕ್ಕೆ ಮಗಳು, ನಮ್ಮಪ್ಪ ಭಾಳ ಚಲೋ ಇದ್ರು, ಕೂಲಿ ನಾಲಿ ಮಾಡಿ ಆದ್ರೂ ಚಿಂತಿಲ್ಲ, ನಮಗೆ ಹೊಟ್ಟೆ ತುಂಬ ಅನ್ನ ನೀಡ್ತಿದ್ರು, ಮೈ ತುಂಬ ಬಟ್ಟಿ ಕೊಡ್ತಿದ್ರು. ಇಷ್ಟೆಲ್ಲ ಮಾಡುವಂತ ನಮ್ಮ ತಂದೆ ಎರಡು ವರ್ಷಗಳ ಹಿಂದೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಅವರು ಮರಣವನ್ನು ಅಪ್ಪಿದರು. ಸರ್ಗೆ ಬಹಳ ದುಃಖ ಆತು. ಯಾಕೆ ಈ ಪ್ರಶ್ನೆ ಕೇಳಿದೆ, ಮುಂದೇನಾತವ ಅಂತ ಕೇಳಿದೆ. ಏನಿಲ್ರಿ ಸರ್, ನಮ್ಮಪ್ಪ ತೀರ್ ಹೋದ ಮೇಲೆ ನಮ್ಮ ಮನೆತನದ ಜವಾಬ್ದಾರಿ ಎಲ್ಲ ನನ್ನ ತಾಯಿ ಮೇಲೆ ಬಿತ್ತು. ನಮ್ಮವ್ವ ಭಾಳ ಚಲೋ, ನಾಲ್ಕು ಮನೆ ಕಸ ಮುಸುರಿ ತಿಕ್ಕಿ ಆದ್ರೂ ಚಿಂತಿಲ್ಲ, ನಾನು ಚಲೋ ಸಾಲಿಗೆ ಹಾಕಿದಳು, ಚಲೋ ಬಟ್ಟಿ ಕೊಡಿಸ್ತಿದ್ದಳು, ದೀಪಾವಳಿ ಬತ್ತಂದ್ರ ತರತರದ ಸ್ವೀಟ್ಗಳನ್ನು ತಂದು ಕೊಡ್ತಿದ್ಲು, ಬಟ್ಟಿ ತಂದು ಕೊಡ್ತಿದ್ಲು ನಮ್ಮವ್ವ. ಏನಾಯ್ತು? ಮೂರು ತಿಂಗಳ ಹಿಂದೆ ನನ್ನ ತಾಯಿನೂ ಕ್ಯಾನ್ಸರ್ ರೋಗದಿಂದ ತೀರ್ ಹೋಗ್ಯಾಳ. ಸರ್ಗೆ ಇನ್ನೂ ತ್ರಾಸ ಆಗಕ್ಕೆ. ಮುಂದೇನಾಯ್ತು? ಏನಿಲ್ಲ, ನಾನು ಅಕ್ಷರಶಃ ಅನಾಥಳಾಗಿ ಬಿಟ್ಟೆ. ಯಾರೋ ಒಬ್ಬರು ಪುಣ್ಯಾತ್ಮರು ನಾನು ನೋಡಿದರು, ಯಾವುದೋ ಒಂದು ಅನಾಥಾಶ್ರಮಕ್ಕೆ ನಾನು ಸೇರಿಸಿದ್ರು. ಅನಾಥಾಶ್ರಮದೊಳಗೆ ಸಮಯಕ್ಕೆ ಸರಿಯಾಗಿ ಗಂಟೆ ಹೊಡಿತಾರ, ನಾವು ತಟ್ಟೆ ಹಿಡ್ಕೊಂಡು ಹೋಗಬೇಕು, ಅನ್ನ ನೀಡ್ತಾರ, ಪಕ್ಕ ಬೆಂದಿರಂಗಿಲ್ಲ, ರೊಟ್ಟಿ ನೀಡ್ತಾರ, ಅವು ಪಕ್ಕ ಆಗಿರಂಗಿಲ್ಲ. ಅಂಥದ್ದು ಊಟ ಮಾಡಿ ನಾ ಸಾಲಿಗೆ ಬರ್ತೀನಿ. ಇಷ್ಟು ಶಾನೆ ಅದಿ ನೀನು, ಚಲೋ ನೌಕರಿ ಹಿಡಿದು ಮತ್ತೆ ಚಲೋ ಇನ್ಫೋಸಿಸ್ನಾಗ ನೌಕರಿ ಹಿಡಿದು ಮನಿ ಮೇಲೆ ಮನಿ ಕಟ್ಟಿ ಆರಾಮ್ ಇರಬಹುದಲ್ವ ಅಂದಾಗ ಆ ಹುಡುಗಿ ಹೇಳ್ತಾಳಂತ, ಹಂಗಾಗಕ್ ನನಗೆ ಮನಸ್ಸಿಲ್ರಿ ಸರ್, ನಾ ಯಾಕೆ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿತೀನಿ ಅಂದ್ರೆ, ಜಗತ್ತಿನೊಳಗೆ ಯಾವುದೇ ತಂದೆ ತಾಯಿಯಂದಿರು ಕ್ಯಾನ್ಸರ್ ರೋಗದಿಂದ ತೀರ್ಕೊಂಡು ನನ್ನಂಗೆ ಯಾರೂ ಅನಾಥರಾಗಬಾರದು ಅನ್ನೋ ಕಾರಣಕ್ಕಾಗಿ ನಾನು ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿತೀನಿ. ಇದು ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣದ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಇನ್ನೊಬ್ಬರ ಕಣ್ಣೀರನ್ನು ಒರೆಸುವುದರ ಕಡೆಗೆ ನಾವು ಚಿಂತನೆ ಮಾಡಬೇಕು. ಬಸವಣ್ಣನವರು ಇಪ್ಪತ್ತೊಂದನೇ ಶತಮಾನದೊಳಗೂ ಕೂಡ ಯಾಕೆ ಪ್ರಸ್ತುತ ಆಗ್ತಾರ ಅಂದ್ರೆ, ಅವರು ಲೋಕ ಕಲ್ಯಾಣವನ್ನು ಸಾಧಿಸಿದಂಥವ್ರು, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಿರುವಂಥವ್ರು. ಕಾಯಕ, ದಾಸೋಹ, ಸಮಾನತೆ, ಸ್ವಾತಂತ್ರ್ಯತೆಗಳ ಮೂಲಕ ಬಹಳ ದೊಡ್ಡದಾಗಿರುವಂತಹ ವಿಷಯಗಳನ್ನು ಅವರು ಹೇಳಿದರು. ಇವತ್ತು ನಾವೆಲ್ಲ ಕಡೆ ನೋಡ್ತೀವಿ, ದಾಸೋಹ ತತ್ವದ ಸಾಕಾರ ರೂಪವಾಗಿ ಅನೇಕ ಮಠಗಳು ಇವತ್ತು ದಾಸೋಹ ಪರಂಪರೆಯನ್ನು ಮುಂದುವರಿಸ್ತಾ ಇರುವಂತಹದ್ದನ್ನು ನೋಡಿದರೆ ಅದರ ಮೂಲ ಕರ್ತರು ಯಾರು ಅಂದ್ರೆ ಅದು ವಿಶ್ವಗುರು ಬಸವಣ್ಣನವರು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ನಾವು ಏನ್ ಮಾಡಬೇಕು ಅಂತ ನೀವು ನನ್ನ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ನಾವು ಶರಣರ ವಚನಗಳನ್ನ ಓದಬೇಕು. ನಾನು ನಿಮಗೆ ಅದನ್ನೇ ವಿಜ್ಞಾಪನೆ ಮಾಡ್ಕೊಳ್ಳೋದು, ವಿನಂತಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ, ಇಪ್ಪತ್ಮೂರು ಸಾವಿರ ವಚನಗಳದಾವ. ಷಣ್ಮುಖ ಶಿವಯೋಗಿಗಳವರೆಗೂ ಇಪ್ಪತ್ಮೂರು ಸಾವಿರ ವಚನಗಳಿರುವಂಥದ್ದು. ನಾವೆಲ್ಲರೂ ಆ ವಚನಗಳನ್ನ ಅಧ್ಯಯನ ಮಾಡಬೇಕು. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ವಚನಗಳ ಕುರಿತಾಗಿ ಚಿಂತನೆ ನಡಿಬೇಕು. ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ವಚನ ಸಾಹಿತ್ಯದಲ್ಲಿ ಪರಿಹಾರ ಇದೆ ಅನ್ನುವಂಥದ್ದನ್ನು ನಾವು ಒಪ್ಕೊಳ್ತೀವಿ. ಇವತ್ತು ಆ ಒಂದು ವಚನ ಸಾಹಿತ್ಯವನ್ನು ಬೇರೆ ಬೇರೆ ಭಾಷೆಗಳಿಗೆ ಮುಟ್ಟಿಸಬೇಕಾಗಿರುವಂತಹ ಒಂದು ಬಹಳ ದೊಡ್ಡದಾಗಿರುವಂತಹ ನೈತಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋಣದರಿಂದ ನಾವೆಲ್ಲರೂ ಆ ಕಾರ್ಯವನ್ನು ಮಾಡಬೇಕು. ಸಿಕ್ಕಿದ್ದು ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತು ವಚನಗಳು ಮಾತ್ರ. ಎಷ್ಟು ವಚನಗಳು ಬರ್ದಾರ ಗೊತ್ತದ ನಮ್ಮ ಶರಣರು? ಒಂದು ಕಡೆಗೆ ಸೊನ್ನಲಾಪುರದ ಸಿದ್ದರಾಮೇಶ್ವರರು ಹೇಳ್ತಾರ, ಅಲ್ಲಯ್ಯಗಳ ವಚನ ಎರಡೆಂಬತ್ತು ಕೋಟಿ. ಅಲ್ಲಮ ಪ್ರಭುದೇವರು ಒಬ್ಬರ ಎರಡೆಂಬತ್ತು ಕೋಟಿ ವಚನ ಬರ್ದಾರ್ರಿ. ಎರಡೆಂಬತ್ತಂದ್ರೆ ಒಂದು ನೂರ ಅರವತ್ತು ಕೋಟಿ ವಚನ ಅಲ್ಲಮ ಪ್ರಭುದೇವರು ಒಬ್ಬರೇ ಬರ್ದಾರ. ಅವರೇ ಒಂದ್ ಕಡೆಗೆ ಹೇಳ್ತಾರೆ, ಎರಡೆಂಬತ್ತು ಕೋಟಿ ವಚನವ ಹಾಡಿ ಹಲವು ಹಂಬಲಿಸಿತ್ತೆನ್ನ ಮನವು. ಒಂದು ನೂರ ಅರವತ್ತು ಕೋಟಿ ವಚನಗಳನ್ನ ಅಲ್ಲಮ ಪ್ರಭುದೇವರು ಒಬ್ಬರೇ ಬರ್ದಾರ ಅಂದ್ರೆ ಅವರ ಅನುಭವದ ಎತ್ತರ ಎಷ್ಟು ದೊಡ್ಡದಿರಬೇಕು ನಾವು ಚಿಂತನೆ ಮಾಡಬೇಕು. ಅಲ್ಲಮ ಪ್ರಭುದೇವರು ಒಂದು ನೂರ ಅರವತ್ತು ಕೋಟಿ ವಚನ ಅವರು ಬರೆದ್ರೆ, ಬಸವಣ್ಣನವರು ಬರೆದಿರುವಂತಹದ್ದು ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ವಚನಗಳನ್ನು. ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ವಚನಗಳು ಬಸವಣ್ಣವರು ಬರೆದಿರುವಂತಹದ್ದು. ಗಂಗಾಂಬಿಕೆಯವರು ಬರೆದಿರುವಂತಹದ್ದು ಒಂದು ಲಕ್ಷ ಎಂಟು ಸಾವಿರ ವಚನ. ನೀಲಮ್ಮನವರು ಬರೆದಿರುವಂತಹದ್ದು ಒಂದು ಲಕ್ಷ ಹನ್ನೊಂದು ಸಾವಿರ ವಚನ. ಮಡಿವಾಳ ಮಾಚಯ್ಯನವರು ಬರೆದಿರುವಂತಹದ್ದು ಮೂರು ಕೋಟಿ ಮುನ್ನೂರು ವಚನ ಮಡಿವಾಳ ಮಾಚಯ್ಯನವರು ಬರೆದಿರುವಂತಹದ್ದು. ಹಡಪದ ಅಪ್ಪನವರು ಬರೆದಿರುವಂತಹದ್ದು ಹನ್ನೊಂದು ಸಾವಿರ ವಚನ. ಆಮೇಲೆ ಮರುಳು ಸಿದ್ಧರು ಅಂತವರು ಬರ್ತಾರ, ಅವರು ಬರೆದಿರುವಂತಹದ್ದು ಅರವತ್ತೆಂಟು ಸಾವಿರ ವಚನ. ಹಿಂಗ ಅತ್ಯಂತ ದಾಖಲೆ ಪೂರ್ವಕವಾಗಿ ಸಿದ್ದರಾಮೇಶ್ವರರು ಈ ವಚನ ಬರೆದಾರ. ನಮಗೆ ಸಿಕ್ಕಿದ್ದೆಷ್ಟು ಅಂದ್ರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತು ವಚನಗಳನ್ನ ಇಟ್ಟುಕೊಂಡ ನಾವು ಇವತ್ತು ಇಂಗ್ಲೆಂಡಿನ ಲ್ಯಾಂಬೆತ್ ನಗರದೊಳಗೆ ಹೋಗಿ ಬಸವಣ್ಣವ್ರನ್ನ ನಾವು ಕುಂಡ್ರಿಸೀವಿ ಅಂದ್ರೆ ಆ ಎಲ್ಲ ವಚನಗಳು ಸಿಕ್ಕಿತ್ತು ಅಂದ್ರೆ ಏನಾಗಬಹುದು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಅದಕ್ಕೆ ನಾನು ಎಲ್ಲ ಪ್ರಜ್ಞಾವಂತ ಸಮಾಜ ತಾವೆಲ್ಲ ಇಲ್ಲಿ ಕುಳಿತುಕೊಂಡಿದ್ದೀರಿ, ನಿಮ್ಮ ಮಕ್ಕಳಿಗೆ ವಚನಗಳನ್ನ ಹೇಳಿಕೊಡುವಂಥದ್ದನ್ನು ಮಾಡ್ರಿ. ಆ ವಚನ ಸಾಹಿತ್ಯವನ್ನು ಬೇರೆ ಭಾಷಿಕರಿಗೆ ಹೆಂಗೆ ಮುಟ್ಟಿಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಬಸವಣ್ಣ ನಮಗೆ ಶ್ರೇಷ್ಠ ಗುರು ಅದಾನ. ಎಲ್ಲ ಶರಣರು ನೋಡ್ರಿ, ಕೆಳಗ ವರ್ಗಕ್ಕೆ ಸೇರಿರುವಂತಹ ಶರಣರು, ಶರಣೆಯರು, ಕಸ ಹೊಡೆಯುವಂತವರು ಎಲ್ಲರೂ ಕೂಡ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಯಾಕೆ ಆಡಿದರು ಅಂದ್ರೆ ಅವರಿಗೆ ಟ್ರೈನಿಂಗ್ ಕೊಟ್ಟಿರುವಂತಹ ಬಸವಣ್ಣ ಬಹಳ ಚಲೋ ಇದ್ರು. ಹಿಂಗೆ ಹೇಳುವಾಗಲೆಲ್ಲ ನಾವು ಒಂದು ಮಾತು ಹೇಳ್ತಿರ್ತೀವಿ, ಬೋಧಿಸತ್ವ ಅಂತ ಒಬ್ಬ ಗುರುಗಳಿದ್ರು, ಬಹಳ ಚಲೋ ಚಲೋ ಮಾತುಗಳನ್ನು ಹೇಳ್ತಿದ್ರಿ ಅವ್ರು. ಅವ್ರು ಮಾತಾಡಕ್ ಚಾಲೋ ಮಾಡಿದ್ರು ಅಂದ್ರೆ ಸಾವಿರ ಸಾವಿರ ಜನ ಎಲ್ಲ ಬಂದು ಕೂತ್ಕೋತಿದ್ರು. ಒಬ್ಬ ರಾಜ ಯಾಕೋ ಸಪ್ಪಗ ಮುಖ ಮಾಡಿ ಕೂತ್ಕೊಂಡಿದ್ರು. ಯಾಕೋ ಸಪ್ಪಗ ಮುಖ ಮಾಡಿ ರಾಜ ಅಂತ ಕೇಳಿದ್ರು. ಏನಿಲ್ರಿ, ಭಾಳ ಕಿಮ್ಮತ್ತಿನ ಒಂದು ಕುದುರೆ ತಂದಿದ್ನಿ, ಕುದುರೆ ಮೊದಲು ಭಾಳ ಚಲೋ ತಂಗಿ ಓಡ್ತಿತ್ತು, ಇತ್ತೀಚೆಗೆ ಯಾಕೋ ಕುಂಟಾಕ್ ಚಾಲೋ ಮಾಡೈತಿ. ದವಾಖಾನಿಗೆ ತೋರಿಸಿ ಏ ದೊಡ್ಡ ದೊಡ್ಡ ಆಯುರ್ವೇದ ಪಂಡಿತರು ಎಲ್ಲರೂ ಬಂದು ನೋಡ್ಯಾರ್ರಿ, ಒಟ್ಟ ಕುಂಟದ ನಿಲ್ಲವಲ್ತು. ಅವಾಗ ಬೋಧಿಸತ್ವ ಹೇಳಿದ್ರು, ನನಗೆ ಮೂರು ದಿನ ಟೈಮ್ ಕೊಡಪ್ಪ, ನಿಮ್ಮ ಕುದುರೆ ಮತ್ತೆ ಮೊದಲೇ ನಂಗೆ ಓಡುವಂಗೆ ಮಾಡ್ತೀನಿ ಅಂತಂದ್ರು. ಮೂರು ದಿನ ಅಲ್ರಿ, ಮೂವತ್ತು ದಿನ ಟೈಮ್ ತಗೊಳ್ರಿ, ಮತ್ ನಮ್ಮ ಕುದುರೆ ಓಡುವಂಗೆ ಮಾಡ್ರಿ ಅಂತ ರಾಜ ಅಂದ. ಸೂಕ್ಷ್ಮವಾಗಿ ಆ ಬೋಧಿಸತ್ವ ಕುದುರೆ ನೋಡಿದ್ರಿ ಅವ್ರು. ಅವ್ರಿಗೆ ಗೊತ್ತಾಗಿಬಿಡ್ತು ಕುದುರೆ ಯಾಕೆ ಕುಂಟಾಕತ್ತೈತೆ ಅಂತ ಹೇಳಿ. ರಾಜನ ಕರೆದ್ರು ಅವ್ರು, ನಿಮ್ಮ ಕುದುರೆ ಯಾಕೆ ಕುಂಟಾಕತ್ತೈತೆ ಅಂತ ನನಗೆ ಗೊತ್ತಾತಪ್ಪ, ಆ ಕುದುರೆಗೇನು ಟ್ರೈನಿಂಗ್ ಕೊಡಕತ್ತಲ್ಲ ಮೊದಲು ಅವ್ನು ತೆಗೆದು ಹಾಕ್ರಂತ ಕೆಲಸದಿಂದ. ಯಾಕ್ರಿ ಅಂತ ರಾಜ ಕೇಳಿದ. ಯಾಕಂದ್ರ ಕುದುರೆಗೆ ಟ್ರೈನಿಂಗ್ ಕೊಡವ ಕುಂಟಿದ್ರಿ.
ಅವ ಕುಂಟಿದ್ದ. ಆ ಕುದುರೆ ಏನ್ ತಿಳ್ಕೊಂಡಿತ್ತು ಹೇಳ್ರಿ? ನನಗೆ ಟ್ರೈನಿಂಗ್ ಕೊಡಾವ ಕುಂಟದ ಅನ್ನಂದ್ರ ಕುಂಟದ ಬರೋಬರ ಅದೇ ತಿಳಿದಿತ್ರಿ ಅದು ಕುದುರೆ. ಅವನ ಕೆಲಸದಿಂದ ತೆಗೆದು ಹಾಕು, ಚಲೋ ಒಬ್ಬ ಹುಡುಗನ್ ನೇಮಿಸಪ್ಪ, ಅವ ಮುಂದ್ ಮುಂದೆ ಓಡಾಡಕೋತ ಹೊಂಟಂದ್ರ ತಾನಾ ಕುದುರೆ ಓಡ್ತೈತೆ ಅಂತ ಹೇಳಿದ್ರು. ಹಂಗ ಮಾಡಿದ್ರಿ ಅವ ಮುಂದ್ ಮುಂದೆ ಓಡಾಡಕತ್ತ ಕುದುರೆ ಮತ್ತೆ ಓಡಾಡಕೈತ್ರಿ ಅದು. ಹೌದ್ರಿ ಅಪ್ಪರ, ಆ ಕುಂಟು ಕುದುರೆ ಕತಿ ನಮಗೆ ಯಾಕೆ ಹೇಳಕತ್ತೀರ ಅಂತ ನೀವು ಕೇಳಿದ್ರಿ ಅಂದ್ರೆ, ಹನ್ನೆರಡನೇ ಶತಮಾನದೊಳಗ ಎಲ್ಲಾ ಶರಣ ಶರಣೆಯರು ಓಡುವಂತಹ ಕಾಟೆವಾಡಿ ಕುದುರೆ ಯಾಕಾಗಿದ್ರು ಅಂದ್ರೆ, ಆ ಕುದುರೆಗಳಿಗೆ ಟ್ರೈನಿಂಗ್ ಕೊಡುವಂತಹ ಬಸವಣ್ಣ ಬಹಳ ಚಲೋ ಇದ್ದನ್ನೋ ಕಾರಣಕ್ಕಾಗಿನೇ ಆ ಕುದುರೆಗಳು ಓಡ್ತಿದ್ವು. ಏನ ಮಾತಾಡಿದ್ರು ಕೂಡ ಹಾ ನಮ್ಮವ್ವ ಹಿಂಗ್ ಮಾತಾಡಿದ್ಲು, ನಮ್ಮ ಅಪ್ಪ ಹಿಂಗ್ ಮಾತಾಡಿದ ಅಂತ ಬಸವಣ್ಣವ್ರು ಮಾತಾಡುವಂಥದ್ದನ್ನ ನೋಡಿದ್ರೆ ಒಬ್ಬ ಗುರುವಿನ ಪಾತ್ರ ಬಹಳ ದೊಡ್ಡದಾಗ್ತದೆ. ಅಂತಹ ಬಸವಣ್ಣನವರು ನೋಡ್ರಿ, ನೀವು ಜಗತ್ತಿನ ಬಹುತೇಕ ಧಾರ್ಮಿಕ ಪಂಥಗಳ ಕುರಿತಾಗಿ ನೀವು ಚಿಂತನೆ ಮಾಡ್ರಿ, ಅವರು ಕೇವಲ ಆತ್ಮ ಕಲ್ಯಾಣದ ಬಗ್ಗೆ ಮಾತಾಡ್ತಾರೆ. ಬಹಳ ಮಂದಿ ಸಮಾಜ ಕಲ್ಯಾಣದ ಬಗ್ಗೆ ಮಾತಾಡಂಗಿಲ್ಲ. ಅವರಿಗೆ ಎದುರಾಗುವಂಥವ್ರಿಗೆ ಮಾತ್ರ ಅವ್ರು ಬೋಧನೆ ಮಾಡ್ತಾರೆ. ಬಸವಣ್ಣವ್ರು ಹಂಗಲ್ರಿ, ಯಾರು ಎದುರಾಗಂಗಿಲ್ಲ ಇವರ ಅಲ್ಲಿ ಹೋಗ್ಬೇಕಿರಿ. ಇವರು ಅಲ್ಲಿ ಹೋಗಿ ಅವ್ರಿಗೆಲ್ಲರಿಗೂ ಅವ್ರನ್ನ ಎತ್ತರಿಸಬೇಕು, ಎಚ್ಚರಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಎಲ್ಲರನ್ನ ತೆಗೆದುಕೊಂಡು ಹೋಗಿರುವಂತಹ ಬಸವಣ್ಣನವರನ್ನ ನಾವೆಲ್ಲರೂ ಆ ತತ್ವಗಳನ್ನ ಸಂರಕ್ಷಣೆ ಮಾಡಬೇಕು. ಅವಾಗ ಅವಾಗ ಆ ತತ್ವಗಳ ಮೇಲೆ ದಬ್ಬಾಳಿಕೆ ನಡೀತಿರ್ತದೆ, ನಿಮಗೆ ಗೊತ್ತಿರಲಿ, ಹೈಜಾಕ್ ಮಾಡುವಂಥದ್ದು ನಡೀತಿರ್ತದೆ. ನಾವೆಲ್ಲರೂ ಬಹಳ ಸೂಕ್ಷ್ಮವಾಗಿ ಅದನ್ನು ಗಮನಿಸಬೇಕು. ಈ ಸ್ಥಳೀಯ ಸಂಸ್ಕೃತಿಯನ್ನು ನಾವು ಉಳಿಸಬೇಕು. ಬಸವಣ್ಣವ್ರು ಯಾಕಷ್ಟು ದೊಡ್ಡವರಾಗ್ತಾರೆ ಅಂದ್ರೆ ಈ ಸ್ಥಳೀಯ ಸಂಸ್ಕೃತಿಯನ್ನು ಉಳಿಸಿದ್ರಲ್ಲ. ಇವತ್ತು ನೀವು ನ್ಯೂಜಿಲೆಂಡ್ ನೋಡಬೇಕು. ನ್ಯೂಜಿಲೆಂಡ್ದೊಳಗೆ ಇವತ್ತೆಲ್ಲರೂ ಬ್ರಿಟಿಷರಲ್ಲಿ ಹೋದ್ರು, ವಸಾಹತುಶಾಹಿಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಆ ಸ್ಥಳೀಯ ಸಂಸ್ಕೃತಿ ಅನ್ನುವಂಥದ್ದು ಕಡಿಮೆ ಆಗ್ತಾ ಬಂತು. ಇವತ್ತು ಮೊನ್ನೆ ಮೊನ್ನೆ ಪಾರ್ಲಿಮೆಂಟ್ದೊಳಗೆ ಒಬ್ರು ಜೋರಾಗಿ ಮಾತಾಡಿದ್ರು, ಇಡೀ ವಿಶ್ವದ ತುಂಬೆಲ್ಲ ಸದ್ದಾಯ್ತದು. ಅದು ಆ ಆ ಒಂದು ಇಂಡಿಜಿನಿಯಸ್ ಒಂದು ಸಂಸ್ಕೃತಿ ಅಂತ ನಾವೇನು ಕರಿತೀವಲ್ಲ, ಸ್ಥಳೀಯ ಸಂಸ್ಕೃತಿ ಅಂತ ನಾವೇನು ಕರಿತೀವಲ್ಲ, ಅದನ್ನು ನಾವು ಉಳಿಸಬೇಕಾಗ್ತದೆ. ಆಸ್ಟ್ರೇಲಿಯಾದೊಳಗೂ ಇದೇ ಗದ್ದಲದ. ಅಲ್ಲಿಯ ಏನು ಮೂಲ ನಿವಾಸಿಗಳು ಏನದಾರಲ್ಲ ಅವರಿಗೂ ಮತ್ತು ಈಗ ವಸಾಹತು ಈಗೇನು ವಲಸೆ ಬಂದಾರಲ್ಲ ಅವ್ರಿಗೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಗದ್ದಲ ನಡೀತದೆ. ಇವತ್ತು ನೀವು ಸೌತ್ ಆಫ್ರಿಕಾದಂತಹ ಆಫ್ರಿಕಾ ಖಂಡಗಳ ದೇಶಗಳನ್ನು ನೀವು ಆಫ್ರಿಕಾ ಖಂಡದ ದೇಶಗಳನ್ನು ನೀವು ನೋಡಿದ್ರಿ ಅಂದ್ರೆ ಅಲ್ಲಿನೂ ಇದೇ ಒಂದು ಜಟಾಪಟಿ ನಡೆದಿರ್ತದೆ. ಹಂಗ ನಮ್ಮ ಸಂಸ್ಕೃತಿಯ ಮೇಲೂ ಕೂಡ ಒಂದು ಜಟಾಪಟಿ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಾವು ಸೂಕ್ಷ್ಮವಾಗಿ ಅದನ್ನು ಪರಿ ಅದನ್ನು ನೋಡಬೇಕು, ಗಮನಿಸಬೇಕು. ನಾವು ಅದನ್ನು ಸಂರಕ್ಷಣೆ ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡಿದೀವಿ ಅಂದ್ರೆ ಬಸವಣ್ಣನವರಿಗೆ ನಾವು ಎಲ್ಲವನ್ನು ನೀಡಿದಂಗೆ ಆಗುತ್ತೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ಬಸವಣ್ಣನವರು ನಿರ್ಮಾಣ ಮಾಡಿರುವಂತಹ ಶೂನ್ಯ ಪೀಠದ ಅಧ್ಯಕ್ಷರಾಗಿ ಅಲ್ಲಮ ಪ್ರಭುದೇವರು ಆ ಒಂದು ಘನತೆವೆತ್ತ ಪೀಠದ ಘನತೆ ಗೌರವಗಳನ್ನು ವಿಸ್ತಾರೋನ್ನತವಾಗಿ ಅವರು ಹೆಚ್ಚಿಸಿದರು. ಅದರ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕು. ಅಂತಹ ಯೋಗ್ಯ ಗುರುಗಳು ಅಲ್ಲಮ ಪ್ರಭುದೇವರಾದರೆ ಸಾಮಾಜೀಕರಣದ ಮೂಲಕ ಎಲ್ಲರಿಗೂ ಒಳಿತನ್ನು ಮಾಡಿರುವಂತಹ ಬಸವಣ್ಣವರು ಕೂಡ ನಮಗೆಲ್ಲ ಆದರ್ಶರಾಗಿ ನಿಂತುಕೊಳ್ತಾರೆ. ಹೀಗಾಗಿನೇ ಅಂತಹ ಒಂದು ನೂರ ಅರವತ್ತು ಕೋಟಿ ವಚನಗಳನ್ನು ಬರೆದಿರುವಂತಹ ಅಲ್ಲಮ ಪ್ರಭುದೇವರಂತಾರ, ಮಹಾಮಹಿಮ ಸಂಗನ ಬಸವಣ್ಣ ನನಗೆಯೋ ಗುರು ನಿನಗೆಯೋ ಗುರು ಜಗವೆಲ್ಲಕ್ಕೆಯೋ ಗುರುಕಾನ ಗುಹೇಶ್ವರ ಅನ್ನುವಂತಹ ಒಂದೇ ಒಂದು ಮಾತು ಸಾಕು ಬಸವಣ್ಣನವರಂದ್ರೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಕ್ಕೆ.
ಹೀಗಾಗಿ ನಾವೆಲ್ಲರೂ ಅಂಥದ್ದೊಂದು ಅದ್ಭುತವಾಗಿರುವಂತಹ ಒಂದು ಆ, ವಚನ ಸಂಸ್ಕೃತಿಯನ್ನು ನಾವೆಲ್ಲರೂ ಉಳಿಸಿ ಬೆಳೆಸೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ವಚನ ಸಂಸ್ಕೃತಿಗಾಗಿನೇ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಯತಿಗಳು ವಿರಕ್ತರನ್ನ ಕರೆದುಕೊಂಡು ವಚನಗಳನ್ನು ಪರಿಷ್ಕರಣೆ ಮಾಡಿದರು.